ಮೊದಲನೇ ಸ್ಥಾನ ಯಾರಿಗೈತಪ್ಪ ಅಂದ್ರೆ ಹೆಣ್ಮಕ್ಳಿಗೆ, ತಾಯಿ ಅಂತ ಕರಿತೀವಿ. ದೇವ್ರ ಹೆಸರು ತಗೊಂಡಾಗ ಮೊದಲನೇ ಸ್ಥಾನ ಬರೋದನ್ನ ತಾಯಿ, ದೇವಿ. ಹಂಗ ಒಂದು ನಾಣ್ಣುಡಿದೆ ನೋಡ್ರಿ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ ತಿಳ್ಕೊಂಡು. ತಂದೆಗಿಂತ ಬಂಧು ಇಲ್ಲ ಅಂತ ಯಾಕೆ ಅನ್ಲಿಲ್ಲ? ನಿಮ್ಮಲ್ಲಿರತಕ್ಕಂಥ ವಿಶೇಷತೆಯನ್ನು ತಿಳ್ಕೊಂಡು ನೀವು ತೆಗೆದುಕೊಳ್ಳುವಂಥ ಪರಿಶ್ರಮ, ಸಂಯಮ ಶಕ್ತಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಹಿರಿಯರು ತಾಯಿಗೆ ಮೊದಲನೇ ಸ್ಥಾನ ಕೊಟ್ಟಿದ್ದಾರೆ. ಭೂಮಿ ತಾಯಿ ಅಂತ ಕರೆದ್ರು. ಅಂದರೆ ಎಷ್ಟು ಮಟ್ಟಿಗೆ ಮಹಿಳೆಯರಿಗೆ, ತಾಯಂದಿರಿಗೆ ವಿಶೇಷವಾದ ಸ್ಥಾನಮಾನ ನಮ್ಮ ದೇಶದೊಳಗೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇವೆರಡು ಉದಾಹರಣೆ ಸಾಕನ್ನುವಂಥ ಮಾತನ್ನು ಹೇಳ್ತೇನೆ. ಹೆಣ್ಮಕ್ಕಳಲ್ಲಿರುವಂಥ ಸಂಯಮ ಶಕ್ತಿ, ಕುಟುಂಬ ನಿರ್ವಹಣೆ, ಶಿಕ್ಷಣಕ್ಕೆ ಕೊಡುವ ಒತ್ತು, ಇವತ್ತು ಭಾಳ ಜವಾಬ್ದಾರಿಯಿಂದ ನೀವೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ದೇಶದೊಳಗೆ, ಜಗತ್ತಿನೊಳಗೆ ಅನೇಕ ಮಹಿಳೆಯರಾಗಿ ಹೋಗಿದ್ದಾರೆ. ಒಂದು ಕಾಲಕ್ಕಿತ್ತು ಮಹಿಳೆಯರಂದ್ರೆ ಏನಪ್ಪಾ ಅಂದ್ರೆ ಅಡಿಗೆ ಮನೆಗೆ ಸೀಮಿತವಾಗಿ ಇಟ್ಟಿದ್ವಿ ನಾವು ಗಂಡಸರು. ಇವತ್ತು ಹಾಗಿಲ್ಲ, ಎಲ್ಲ ರಂಗದೊಳಗೆ ಮುಂಚೂಣಿ ಸ್ಥಾನದೊಳಗದಿರಿ ನೀವು. ಜಗತ್ತಿನೊಳಗೆ ಇಬ್ಬರು ಉಕ್ಕಿನ ಮಹಿಳೆ ಅಂತ ಅನಿಸ್ಕೊಂಡ್ರು.
ಒಂದು ಇಸ್ರೇಲದ ಮಾಜಿ ಪ್ರಧಾನಿ ಗೋಲ್ಡಿ ಮೇಯರ್, ನಮ್ಮ ಇಂದಿರಾ ಗಾಂಧಿಯವರು ಜಗತ್ತಿನ ಜನರ ಕಡೆಯಿಂದ ಹೊಗಳಿಸಿಕೊಂಡವರು, ಉಕ್ಕಿನ ಮಹಿಳೆ ಅಂತಂದವರು. ಅಟಲ್ ಬಿಹಾರಿ ವಾಜಪೇಯಿ ಅವರು, ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನ ಇಬ್ಬಾಗ ಮಾಡಿದಾಗ ಅಸೆಂಬ್ಲಿ ಒಳಗೆ ಸ್ವತಃ ದುರ್ಗೆ ಆಕಾಶದಿಂದ ಇಳಿದು ಬಂದಿದ್ದಾಳೆ ಅನ್ನುವಂಥ ಮಾತನ್ನು ಇಂದಿರಾ ಗಾಂಧಿಯವರು ಉದ್ದೇಶಿಸಿ ಹೇಳಿದಂಥ ಉದಾಹರಣೆ ಇದೆ. ಅದಕ್ಕೆ ಇವತ್ತು ಇಂಥ ಒಂದು ದಿನಾಚರಣೆ ತಾವು ಮಾಡ್ಲಿಕ್ಕತ್ತಿದ್ದೀರಿ. ಆಮೇಲೆ ಅನೇಕ ಮಹಿಳೆಯರು ಎಲ್ಲರೂ ಹೇಳ್ಕೊತ ಹೋದರೆ ಒಂದು ಸಾವಿರಾರು ಗಟ್ಟಲೆ ಹೇಳ್ಬೇಕಾಕತಿ. ಕೆಲವು ಆಯ್ದ ಮಹಿಳೆಯರ ಹೆಸರು ನೆನಪು ಮಾಡ್ಕೋಬೇಕಾಕತಿ. ಸ್ವಾತಂತ್ರ್ಯ ಸಂಗ್ರಾಮದೊಳಗೆ ಸರೋಜಿನಿ ನಾಯ್ಡಿಯವರ ಪಾತ್ರ, ಆಮೇಲೆ ಈಗ ತಾನೇ ಮೊನ್ನೆ ಆಕಾಶದಿಂದ ಭೂಮಿಗೆ ಇಳಿದು ಬರುವಂಥ ನಮ್ಮ ದೇಶದ ಸಂಜಾತೆ ಸುನಿತಾ ವಿಲಿಯಮ್ಸ್ ಅವರು, ಸ್ವಾತಂತ್ರ್ಯ ಪೂರ್ವದೊಳಗೆ ಸ್ವಾ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಂಥ ಝಾನ್ಸಿ ಲಕ್ಷ್ಮೀಬಾಯಿಯವರು, ಬೆಳವಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ, ಆಮೇಲೆ ಈ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿರುವಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರು, ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಟ್ಟಂಥ ಸಾವಿತ್ರಿಬಾಯಿ ಫುಲೆಯವರು, ಆನಂದಿ ಜೋಶಿಯವರು, ಆಮೇಲೆ ಪಾರ್ಲಿಮೆಂಟ್ನೊಳಗೆ ಪ್ರಖರವಾಗಿ ವಿಷಯಗಳನ್ನು ಮನ್ನಣೆ ಮಾಡ್ತಿದ್ದಂಥ ಸುಚೇತಾ ಕೃಪಲಾನಿಯವರು, ಈಕೆ ಗಂಡ ಕಾಂಗ್ರೆಸ್ ಎಂ ಪಿ, ಇವರು ಸ್ವತಂತ್ರ ಎಂ ಪಿ. ನೋಡಿ, ಮನೆಯೊಳಗೆ ಗಂಡ ಹೆಂಡತಿನ ಎಂ ಪಿ, ಮನೆಯೊಳಗಾರ ಇಬ್ಬರು ಒಂದ, ಮನೆ ಹೊರಗೆ ಬಂದ್ರೆ ಇಬ್ಬರು ವಿಷಯಗಳು ಬೇರೆ. ಈ ರೀತಿಯೊಳಗೆ ನಡೆದುಕೊಂಡು ಬಂದಂಥ ಇತಿಹಾಸ ಇದೆ ಅನ್ನುವಂಥ ಮಾತನ್ನು ಲಕ್ಷ್ಮೀ ಸೆಹಗಲ್ ಇರ್ಬೋದು, ಸೇನಾಧಿಕಾರಿ ಇರ್ಬೋದು, ಸೇನಾಧಿಕಾರಿಯವರು ಲಕ್ಷ್ಮೀ ಸೆಹಗಲ್ ಅವರು, ಅಣ್ಣಾ ಜಾಂಡಿ ಅವರು ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶೆ. ಅಣ್ಣಾ ಜಾಂಡಿ ಅವರು ಭಾರತದ ಮೊದಲ ಮಹಿಳಾ ನ್ಯಾಯಾಧೀಶೆ. ಆಮೇಲೆ ಕಲ್ಪನಾ ಚಾವ್ಲಾ ಅವರು ಗಗನಯಾತ್ರಿ ಗಗನಯಾತ್ರಿಕರು, ಅರುಣಾ ಅಸಫ್ ಅಲಿ ಶಿಕ್ಷಣ ತಜ್ಞೆ. ಈಗ ಹೇಳ್ಕೊತ ಹೋದ್ವಿ ಅಂದ್ರೆ ಸಾವಿರಾರು ಸಂಖ್ಯೆ ಹೆಣ್ಮಕ್ಳನ್ನ ಹೆಸರು ನಾವು ಹೇಳ್ಬೇಕತಿ. ಹಿಂಗೊಂದು ನಿಮ್ಮ ಸ್ಥಾನ ಏನಿದೆ, ತಾಯಿಯ ಸ್ಥಾನ ಯಾರಿಗೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಜಗತ್ತಿನೊಳಗೆ ಎಲ್ಲ ವಸ್ತು ಸಿಗ್ತಾವಂತ, ಎಲ್ಲ ವಸ್ತು ಸಿಗ್ತಾವಂತ, ಆದ್ರೆ ತಾಯಿ ಅನ್ನುವಂಥದ್ದು ಒಂದು ಹೋದ ಬಳಿಕ ಕೈ ಬಿಟ್ಟು ಒಳಗೆ ಸಿಗುವುದಿಲ್ಲ ಅನ್ನುವಂಥದ್ದು ಪ್ರತೀತಿ ಇದೆ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಇವತ್ತು ವಿಶೇಷವಾಗಿ ಮಹಿಳೆಯರ ಪಾತ್ರ ದೊಡ್ಡದಿದೆ. ಎದಕ್ಕೆ ದೊಡ್ಡದಪ್ಪ ಅಂದ್ರೆ, ಯಾವುದೇ ಆರ್ಥಿಕ ತಜ್ಞ ಯಾವುದೇ ಯೂನಿವರ್ಸಿಟಿಯ ಆರ್ಥಿಕ ತಜ್ಞನಿಗಿಂತಲೂ ಒಬ್ಬ ನಿರಕ್ಷರಿ ಹೆಣ್ಣುಮಗಳು ಆರ್ಥಿಕ ಹಣಕಾಸಿನ ವ್ಯವಸ್ಥೆಯನ್ನು ಸರಿದೂಗಿಸೋದ್ರಲ್ಲಿ ಹೆಚ್ಚಿನ ಸ್ಥಾನ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. ಮಹಿಳೆಯರು ಏನೂ ಕಲ್ತಿರಂಗಿಲ್ಲ ಹಳ್ಳಿಯೊಳಗೆ, ಮನೆ ಸಂಸಾರ ಅವ್ರ ಕೈ ಒಂದು ಸ್ವಲ್ಪ ದುಡ್ಡು ಕೊಟ್ಟರೆ ಮನೆ ಸಂಸಾರ ಹೆಂಗೆ ನಡೆಸ್ತಾರ, ಇದ್ದ ರೊಕ್ಕದೊಳಗೆ ಮನೆ ತುಂಬಿಸ್ಕೊಂಡು ಹೋಗೋದು, ಮನೆ ಮರ್ಯಾದೆ ಕಾಪಾಡೋದು, ಅತಿಥಿಗಳ ಸತ್ಕಾರ ಮಾಡುವಂಥದ್ದು ಸಹಿತ ಇವತ್ತು ಯಾರೂ ಕಲಿಸಿಲ್ಲ ಅವರಿಗೆ. ಹುಟ್ಟು ಅದು ಮಹಿಳೆಯ ರಕ್ತದಲ್ಲಿ ಬಂದಂಥ ಗುಣ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದಕ್ಕೆ ಇವತ್ತು ರಾಜಕಾರಣಕ್ಕೆ ಬಂದರೆ ಅಂದ್ರೆ ಈಗಾಗಲೇ ಐವತ್ತು ಪರ್ಸೆಂಟ್ ಮಹಿಳೆಯರು ಪಂಚಾಯತಿ ಸದಸ್ಯರಾಗಿದ್ದಾರೆ, ಐವತ್ತು ಪರ್ಸೆಂಟ್ ಮಹಿಳೆಯರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸದಸ್ಯರಾಗಿದ್ದಾರೆ. ಇನ್ನೇನು ಪೂಜಾರಿ ಪೂಜಾರಿ ಅವರು ಯಾವಾಗ ಕಾನೂನು ತರ್ತಾರೋ ಗೊತ್ತಿಲ್ಲ, ಅವ್ರು ಬಂದಾಗ ಅಸೆಂಬ್ಲಿ ಪಾರ್ಲಿಮೆಂಟ್ನೊಳಗೆ ಸಹಿತ ನೀವು ಮೂವತ್ತ್ಮೂರು ಪರ್ಸೆಂಟು ಐವತ್ತು ಪರ್ಸೆಂಟು ಬರ್ತೀರಿ ಅನ್ನುವಂಥದ್ದು ಹಾದಿ ಕಾಯ್ಕೋತ ನಿಂತೀವಿ. ಯಾರ್ಯಾರಿಗೆ ಇಚ್ಛೆ ಆಯ್ತು ನೋಡ್ರಿ, ಅಂಗನವಾಡಿ ಶಿಕ್ಷಕರು ಇರ್ಬೋದು, ಮತ್ತೊಬ್ಬರು ಮುಗಿದಿರ್ಬೋದು, ಎಮ್ ಎಲ್ ಎಕ್ ನಿಲ್ಲೋ ವಿಚಾರ ಇತ್ತಂದ್ರೆ ಈಗ ತಯಾರಿ ಮಾಡ್ಕೊಡ್ರಿ. ಅದಕ್ಕೆ ಈಗ ಇಷ್ಟು ಮಂದಿನ ಸಲುವಕ್ಕಾಗವಲ್ದು, ಹೌದಲ್ರಿ? ಮತ್ತು ಪೂಜಾರಿ ಅವರು ಕಾನೂನು ತರಕತ್ತಾರೆ, ಕಾನೂನು ಬಂತಂದ್ರೆ ಎಲ್ಲರೂ ಉಪಯೋಗ ಆಕತಿ. ಅಂದ್ರೆ ದೇಶದೊಳಗೆ ಮಹಿಳೆಯರಿಗೂ ಸಮಾನವಾದಂಥ ಸ್ಥಾನ ಪ್ರತಿಯೊಂದು ರಂಗದಲ್ಲಿ ಕೊಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಕಾನೂನು ಬರ್ತಾ ಇದೆ ಅನ್ನುವಂಥ ನಾವು ಸ್ವಾಗತ ಮಾಡ್ತೀವಿ, ಇದನ್ನು ತಿರಸ್ಕಾರ ಮಾಡೋದಿಲ್ಲ, ಸ್ವಾಗತ ಮಾಡ್ತೀವಿ. ಅದನ್ನು ಕೊನೆಗೆ ಏನಾಕತ್ತಂದ್ರೆ ಪೂಜಾರಿಯವರು ನಾವು ನಿಮ್ಮ ಕೈಚೀಲ ಹೆಣ್ಮಕ್ಳ ಕೈಚೀಲ ಹಿಡ್ಕೊಂಡು ಅಡ್ಡಾಡ್ಬೇಕಾಯ್ತು. ಪೂಜಾರಿ ಅವ್ರೆ, ನಾವು ನಾವು ನೀವು ಅವ್ರ ಕೈಚೀಲ ಹಿಡ್ಕೊಂಡು ಓಣ್ಯಾಗ ಅಡ್ಡಾಡ್ಬೇಕಂತ, ಮನ್ಯಾಗಲ್ಲ, ಮನ್ಯಾಗಂತೂ ಕೇಳೇ ಕೇಳ್ತೀವಿ. ಯಾವ್ದಾರ ಗಂಡಸ ನಾ ಹೆಂಡತಿ ಮಾತು ಕೇಳಂಗಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಬೇಕಾದಾರ ಇರಲಿ, ಸುಮ್ಮನೆ ಬಾಯಿ ಕಚ್ಕೊಳಕ್ ಹೇಳ್ತಿರ್ಬೋದು. ಯಾವ ಮನೆಯೊಳಗೆ ಹೆಂಡತಿ ಮಾತು ಕೇಳ್ತಾನೆ ಅವ್ರ ಸಂಸಾರ ಸುಂದರವಾಗಿರ್ತೈತಿ. ಯಾರು ಕೇಳಂಗಿಲ್ಲ ಅಂತ ನಾಟಕ ಮಾಡ್ತಾರ, ಅದು ನಾಟಕನಾಗಿ ಹೋಗತ್ತೆ. ಅಷ್ಟು ಶಕ್ತಿಶಾಲಿಗಳಾಗಿದ್ದೀರಿ ನೀವು. ನಿಮ್ಮ ಕೈಯೊಳಗೆ ಒಂದು ಇದಿದೆಯಲ್ಲ, ಒಬ್ಬ ಗಂಡಸ್ ಗಂಡಸ್ ಕಲ್ತಂದ್ರೆ ತನ್ನ ಪೂರ್ತಿ ಕಷ್ಟ ಕಲ್ತಂಗತ್ತ, ಒಬ್ಬ ಮಹಿಳೆ ಕಲ್ತಂದ್ರೆ ಮನೆಯೊಳಗೆ ಒಂದು ಸಾಲಿ ತೆಗೆದಂಗತ್ತ, ಒಂದು ಸಾಲಿ.
ತವ್ರ ಮನೆಯೂ ನೋಡ್ಕೋತೀರಿ, ಗಂಡನ ಮನೆ ನೋಡ್ಕೋತೀರಿ. ಆಮೇಲೆ ವಿಶೇಷವಾದಂಥ ಗುಣ ಏನಂದ್ರೆ, ನಾವು ಗಂಡಸರು ಲಗ್ನ ಆಗಿ ಹೆಂಡತಿ ಮನೆಗೆ ಹೋಗೋದಿಲ್ಲ. ನೀವು ಹಡಿದ ತಂದೆ ತಾಯಿ ಬಿಟ್ಟು, ಅಣ್ಣ ತಮ್ಮರನ್ನ ಬಿಟ್ಟು, ಆ ನಿಮ್ಮ ಮನೆ ಎಲ್ಲ ವ್ಯವಸ್ಥೆಯನ್ನು ತ್ಯಾಗ ಮಾಡಿ ಗಂಡನ ಮನೆಗೆ ಬರ್ತೀರಿ. ಬಂದ ಬಳಿಕ ಅತ್ತೆ ಜೊತೆಗೆ, ಗಂಡ ಮಾವಂದ್ರ ಜೊತೆಗೆ ಗೂಡು ಬಾಳ್ವೆ ಮಾಡ್ಬೇಕತಿ. ಆ ಒಂದು ಶಕ್ತಿನೂ ನಿಮ್ಮಲ್ಲಿ. ಆದ್ರೆ ಇಲ್ಲೇ ಇದಕ್ಕೆ ನಾವು ಮಂಗಳೂರು ಸೈಡ್ ಹೋದೀವಿ ಅಂದ್ರೆ, ಮಂಗಳೂರು ಉಡುಪಿ ಸೈಡ್ ಹೋದೀವಿ ಅಂದ್ರೆ ಅಲ್ಲಿ ಹೆಣ್ಮಗಳ ಗಂಡನ ಮನೆಗೆ ಬರಂಗಿಲ್ಲ, ಗಂಡಸನ ಹೆಂಡತಿ ಮನೆಗೆ ಹೋಗ್ಬೇಕು. ಆಮೇಲೆ ಅವಾಗ ತಂದೆ ಆಸ್ತಿಯೊಳಗೆ ಪಾಲಿಲ್ಲ ಗಂಡ ಮಗನಿಗೆ, ಹೆಣ್ಣು ಮಗುವಿಗಿದೆ. ಹೆಣ್ಣು ಮಗುವಿನ ಹೆಣ್ಣು ಮಗುವಿನ ಆಸ್ತಿಗೆ ಇವು ಗಂಡಸ ಹೋಗ್ಬೇಕು ಲಗ್ನ ನಾವು. ಅದು ಒಂದು ರೀತಿ ಒಳ್ಳೆಯದು ಅನಿಸ್ತೈತೆ ಒಮ್ಮೊಮ್ಮೆ. ಒಟ್ಟಾರೆಯಾಗಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ ಅನ್ನುವಂಥ ಮಾತನ್ನು ಹೇಳಿ, ಇವತ್ತೇನು ಮಗಳನ್ನು ಉಳಿಸಿ ಮಗಳನ್ನು ಓದಿಸಿ ಅಂತಾರಲ್ಲ, ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗಿದ್ದೀವಿ ನಾವು. ಈಗ ತಾನೇ ನೋಡಿದ್ರಿ, ಸುನಿ ಸುನಿತಾ ವಿಲಿಯಮ್ಸ್ ಅವರು ಎರಡುನೂರ ಎಂಬತ್ತಾರು ದಿವಸ ಆಕಾಶದೊಳಗಿದ್ದು ಬಂದು ಸುರಕ್ಷಿತವಾಗಿ ಬಂದು ಇಳಿದ್ರು. ಸುದೈವ, ನಾವೆಲ್ಲಿ ವಾಪಸ್ ಬರ್ತಾರೆ ಇಲ್ಲೋ ಅಂತ ತಿಳ್ಕೊಂಡಿದ್ದೀವಿ. ಎಲಾನ್ ಮಸ್ಕ್ ಅನ್ನುವಂಥ ದೇಶದ ಒಂದನೇ ನಂಬರ್ ಶ್ರೀಮಂತ ಸಾವಿರಾರು ಕೋಟಿ ಖರ್ಚು ಮಾಡಿ ಅವ್ರನ್ನ ವಾಪಸ್ ಕರ್ಕೊಂಡ್ಬಂದರು. ಅವ್ರಿಗೂ ಅಭಿನಂದನೆ ಹೇಳ್ಬೇಕಂತ ನೀವು ವೇದಿಕೆ ಮುಖಾಂತರ. ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗೆ ಏನಿದೀವಿ, ಇಪ್ಪತ್ತೊಂದನೇ ಶತಮಾನಕ್ಕೆ ನಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ತಯಾರಿ ಮಾಡ್ಬೇಕು ನಾವು. ನಡುವೊಂದು ಪೇಪರ್ನಾಗ ಓದಿದ್ದೆ ನಾನು, ಜಗತ್ತಿನೊಳಗೆ ಒಂದು ಮೂರು ಚಶ್ಮಾ ತಯಾರು ಮಾಡಿದ್ದಾರೆ. ಅದೊಂದು ಎಲಾನ್ ಮಸ್ಕ್ನು ಹಾಕೋತಾರೆ ಕಾಣಿಸ್ತೈತಿ. ಇನ್ನೊಂದು ಎಂಟತ್ತು ವರ್ಷದೊಳಗೆ ನಿಮ್ದು ಯಾವುದೋ ಕೈಯೊಳಗೆ ಮೊಬೈಲ್ ಇರಂಗಿಲ್ಲ. ಆ ಚಶ್ಮಾದ ಮುಖಾಂತರ ನಿಮ್ಮದು ಕೇಳುವುದು ಹೇಳುವುದು ಎಲ್ಲ ಚಶ್ಮಾದ ಮುಖಾಂತರ ಬರ್ತೈತೆ ಅಂತಂದು ಹೇಳಿದ್ದಾರೆ. ನಾನು ಭಾಳ ವರ್ಷದಿಂದ ಹೇಳಕ್ಕೆ ನಿಮ್ಮ ಅಂಗೈನ ಒಂದು ಕಾಂಪ್ಯೂಟರ್ ಆಗ್ತೈತೆ ಅನ್ನುವಂಥ ವಿಷಯ, ನಾನೇನು ಕಾಂಪ್ಯೂಟರ್ ಹಿಂದೆ ಮುಂದೆ ಹೋದಾಳಲ್ಲ, ನಿಮ್ಮ ಅಂಗೈನ ಕಾಂಪ್ಯೂಟರ್ ಆಗ್ತೈತೆ ಅಂತ ಹೇಳ್ಕೊತ ಬಂದರೆ ಯಾವಾಗ ಸತ್ಯ ಆಗ್ತೈತೋ ಗೊತ್ತಿಲ್ಲ, ಸತ್ಯ ಆಗೋದಂತೂ ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅಂದರೆ ಕಾಂಪ್ಯೂಟರ್ ಹೊತ್ಕೊಂಡು ಹೋಗೋದು ಮತ್ತೊಂದು ಮುಗಿದೊಂದು ಏನಿಲ್ಲ ಇಲ್ಲ, ಅಷ್ಟು ವಿಜ್ಞಾನ ಮುಂದುವರಿತಾ ಇದೆ. ಇಪ್ಪತ್ತೊಂದನೇ ಶತಮಾನಕ್ಕೆ ಹೊಂದಿಕೆ ಆಗೋ ರೀತಿಯೊಳಗೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕಾಗಿದೆ. ಎರಡು ಕಿವಿ ಮಾತು ಹೇಳಿ ನಾನು ಮುಗಿಸ್ತೀನಿ. ನಂದು ಇನ್ನೂ ಒಂದು ನಮ್ಮ ಎ I C C observer ಬಂದಿದ್ದಾರೆ, ಅಲ್ಲಿ ಹೋಗಬೇಕಾಗಿದೆ, ಮೀಟಿಂಗ್ ಇದೆ. ಅನಿವಾರ್ಯವಾಗಿ ನಿಮ್ಮ ಪರವಾನಗಿ ತೊಗೊಂಡು ಹೋಗ್ತೀನಿ. ಎರಡು, ಇವತ್ತು ನೀವೇನು ಹೆಚ್ಚಿನ ಸಂಖ್ಯೆಯೊಳಗೆ ಶಿಕ್ಷಕಿಯರು ಬಂದಿದ್ರಿ ಕಾಣಿಸ್ತೈತಿ, ಹೌದಲ್ರಿ? ಬೇರೆ ಬೇರೆ ವಿಷಯಗಳನ್ನು ಬಾಹ್ಯಾಟ್ ಮಾಡಿಸ್ಬೇಡ್ರಿ. ವಿಷಯಗಳನ್ನ ಬಾಯಾಟ್ ಮಾಡಿಸಿ ಪರೀಕ್ಷೆ ಮುಖಾಂತರ ಪರೀಕ್ಷೆಗಷ್ಟ ತಯಾರು ಮಾಡಿದರೆ ಆ ಹುಡುಗಂದು ಹುಡುಗಿದು ಎಜುಕೇಷನ್ ಅಲ್ಲಿಗೆ ಮುಗಿತು ಅಂತ ತಿಳ್ಕೊಳ್ರಿ. ಅವ್ರಿಗೆ ವಿಷಯಗಳನ್ನು ತಿಳಿ ಹೇಳಿ ಯಾವುದೇ ಪ್ರಶ್ನೆಗಳನ್ನ ಕೇಳಿದ ಸಹಿತ ಬರೆಯೋ ರೀತಿಯೊಳಗೆ ಅವ್ರು ತಯಾರು. ಎಂದು ಬಾಯಾಟ್ ನಾನು ಬಾಯಾಟ್ ಮಾಡಿ ಬಂದವನ, ಹಿಂಗಾಗಿ ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತು ಬಿ ಎಸ್ ಸಿ ಆಗಿ ನಾನಲ್ಲ, ಬಿ ಎಸ್ ಸಿ ಆದರೂ ಸಹಿತ ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿ ಆದರೂ ಸಹಿತ ನನಗೆ ಒಳ್ಳೆಯ ಶಿಕ್ಷಣ ಪಡೆದುಕೊಳ್ಳಿಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಕನ್ನಡ ಶಾಲೆಯೊಳಗೆ ನಮ್ಮ ಶಿಕ್ಷಕರು ಬರೀ ಎಲ್ಲ ಮ್ಯಾಥಮೆಟಿಕ್ಸ್ ಇಟ್ಕೊಂಡು ಎಲ್ಲ ಬಯಾಟ್ ಮಾಡಿಸ್ತಿದ್ರು. ಹೀಗಾಗಿ ನಾವು ಶಿಕ್ಷಣದಿಂದ ವಂಚಿತರಾದೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಮತ್ತು ಇನ್ನೊಂದು, ಮಕ್ಕಳು ಯಾವ ಹುಟ್ಟಿನಿಂದ ದಡ್ಡರಿರಂಗಿಲ್ಲ. ಯಾರ ಮನೆಯೊಳಗೆ ತಂದೆ ತಾಯಿನೇ ಇರಲಿ, ಅಜ್ಜ ಅಜ್ಜಿನೇ ಇರಲಿ, ಶಿಕ್ಷಕರು ಇರಲಿ, ದಡ್ರಂತ ಕರೆದ್ರೆ ಅವರಂತ ಯಾಕೆ ಕರೀತಾರೆ ಅವ್ರನ್ನ ದಡ್ಡರು. ಕೆಲವು ಮಕ್ಕಳಿಗೆ ಬೇಗನೆ ವಿದ್ಯಾಭ್ಯಾಸ ತಲೆಗೆ ಹತ್ತೈತಿ, ಕೆಲವು ಮಕ್ಕಳಿಗೆ ಸ್ವಲ್ಪ ಪ್ರಯತ್ನ ಮಾಡ್ಬೇಕು. ಆ ಪ್ರಯತ್ನ ಮಾಡುವಂಥ ಕೆಲಸ ತಾಯಂದಿರ ಮೇಲೆ, ಮನೆ ಪಾಲಕರ ಮೇಲೆ ಇದೆ, ನಂತರ ಶಿಕ್ಷಕರ ಮೇಲೆ ಇದೆ. ಎಲ್ಲನೂ ಹಣದ ಕಿಶನ್ ಬಿಟ್ಟು ಆ ಶಿಕ್ಷಕರ ಕೆಲಸ ನಮ್ಮ ಮಕ್ಕಳಿಗೆ ಅಂದರೆ ಅಂದ್ರೆ ವಿದ್ಯಾಭ್ಯಾಸ ಸರಿಯಾಗೋದಿಲ್ಲ. ನೀವು ಸಹಿತ ಕಾಳಜಿ ಮಾಡ್ಬೇಕಂತ. ಇವತ್ತು ಸರ್ಕಾರಗಳು, ಯಾವುದೇ ಸರ್ಕಾರ ಇರಲಿ, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ. ಈ ವರ್ಷ ನೋಡಿ ಬಜೆಟ್, ಸಿದ್ದರಾಮಯ್ಯನವ್ರ ಬಜೆಟ್ನೊಳಗೆ ಹೈಯೆಸ್ಟು ಬಜೆಟ್ ಪರ್ಸೆಂಟೇಜ್ ತೆಗೆದ್ರೆ ಟೆನ್ ಪರ್ಸೆಂಟು ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ, ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಮುಂದೆ ಬರುವ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ, ಒಳ್ಳೆಯ ರೀತಿ ಶಿಕ್ಷಣ ಸಿಗಲಿ, ನಮ್ಮ ದೇಶದ ಮಕ್ಕಳು, ರಾಜ್ಯದ ಮಕ್ಕಳು ಒಳ್ಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಾದರೆ ಅದು ರಾಜ್ಯಕ್ಕೆ ಒಂದು ಆಸ್ತಿ ಅನ್ನುವಂಥ ಮಾತನ್ನು ಹೇಳಿ, ಕೊನೆಯದಾಗಿ ಯಾರೂ ಮಕ್ಕಳಿಗಾಗಿ ಆಸ್ತಿ ಮಾಡೋಕ್ಕೆ ಹೋಗಬೇಡಿ, ಮಕ್ಕಳನ್ನೇ ಆಸ್ತಿವಂತರನ್ನಾಗಿ ಮಾಡಿ. ಅಂದಾಗ ಮಾತ್ರ ಕುಟುಂಬ ಬೆಳಿತೈತಿ, ಕುಟುಂಬಕ್ಕೆ ಗೌರವ ಬರ್ತೈತಿ, ಕೊನೆ ಆರ್ಥಿಕ ಚೈತನ್ಯವೂ ಬರ್ತೈತಿ. ಸಾಲ ಸೋಲ ಮಾಡಿ ಆದರೂ ಸಹಿತ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ. ಅದ್ರ ಜವಾಬ್ದಾರಿ ತಾಯಂದ್ರ ಮೇಲೆ ಇದೆ, ನಮ್ಮೆಲ್ಲೂ ಇದೆ. ಮತ್ತು ಬರೀ ತಾಯಂದ್ರ ಮೇಲೆ ಹೇಳೋದ್ರಲ್ಲಿ ಪಾಟೀಲ್ ಅನ್ಬೇಡ್ರಿ, ನಮ್ಮೆಲ್ಲೂ ಇದೆ. ಇದ್ರೂ ಸಹಿತ ನಿಮ್ಮಷ್ಟು ಸಮಯವನ್ನು ಮಕ್ಕಳ ಜೊತೆಗೆ ಕಳೀಲಿಕ್ಕೆ ಗಂಡಸರಿಗೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ಇವತ್ತು ಅನಿವಾರ್ಯವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿಗಳ ಕರೆ ಮೇರೆಗೆ ಬೆಂಗಳೂರಿಗೆ ಹೋಗಿದ್ದಾರೆ, ಅವರು ಬರಲಿಲ್ಲ. ಮೇಟಿ ಅವರಿಗೆ ಮೈಯಲ್ಲಿ ಹುಷಾರಿಲ್ಲ. ಹೀಗಾಗಿ ನಾನು ಪೂಜಾರಿ ಅವರಿಬ್ಬರು ಅವರು ಅವರಂತೂ ಅನಿವಾರ್ಯವಾಗಿ ಅಧ್ಯಕ್ಷ ಕುರ್ಚಿಯೊಳಗೆ ಕುಂಡಿಸಿದ್ದಾರೆ. ಕಾರ್ಯಕ್ರಮ ಮುಗುವವರಿಗೆ ಕಾರ್ಯಕ್ರಮ ಮುಗಿಯುವವರೆಗೆ ಇರಬೇಕಾಕತಿ. ನಾನು ನಿಮ್ಮ ಪರವಾನಗಿ ತೆಗೆದುಕೊಂಡು, ವೇದಿಕೆ ಮೇಲಿದ್ದಂಥ ಎಲ್ಲರ ಪರವಾನಗಿ ತೆಗೆದುಕೊಂಡು ಆ, ಇಲ್ಲಿಂದ ನಿರ್ಗಮಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ನಮಸ್ಕಾರ.
ರೆಡಿ ಒಳಗಿರಬೇಕು. ಬೇವೂರು ಶ್ರೀಮತಿ ರಾಜಮ್ಮ ಮಾಗಿ, ಕೋಲೂರು ಶ್ರೀಮತಿ ಸುಧಾ ಹಬ್ಬು, ಕೊಂಕನಕೊಪ್ಪ ನೀಲಮ್ಮ ಈಶ್ವರಪ್ಪ ಮದರ್ಕಂಡಿ. ಸನ್ಮಾನವಿದೆ. ಒಕ್ಕೂಟ, ಬಬಲಾದಿ ತಾಲೂಕು, Bagalkot. ಈ ಒಕ್ಕೂಟಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗಳು ಹಾಗೂ ಪ್ರಮಾಣ ಪತ್ರವಿದೆ. ಮೂರನೇ ಬಹುಮಾನ ಶ್ರೀ ತೀರ್ಥ ಬಸವೇಶ್ವರ ಸಂಜೀವಿನಿ.